ನಿರಾಕಾರ ಗುರು ಗುರು ರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರುಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರ ವೀಕ್ಷಕರೇ. ಈ ಒಂದು ಇವತ್ತಿನ ದಿನ ಈ ಒಂದು ಘಟನೆ ನಿಮ್ಮ ಮುಂದೆ ಹೇಳಬೇಕು ಅಂದರೆ ನಿಜವಾಗಿಯೂ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಇನ್ಸಿಡೆಂಟ್ ನಡೀತು ವೀಕ್ಷಕರೇ ಇವತ್ತಿನ ದಿನ. ರಿಯಲಿ ಮಹಾರಾಜರು ನಮ್ಮಂಥ ಭಕ್ತರ ಒಂದು ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೋತಾರೆ. ನಾನು ತುಂಬ ಕಣ್ಣಲ್ಲಿ ನೀರು ಹೋಯ್ತು ಇವತ್ತು ನನಗೆ. ಸೊ ಮೊನ್ನೆ ನೀವು ನೋಡ್ದಂಗೆ ಒಂದು ಪೂಜೆ ದಿನ, ಒಂದು ಮುಹೂರ್ತದ ದಿನ ನನ್ನ ಮಗ ತೊಗೊಂಡೋಗಿ ಅಲ್ಲಿ ಏನು ಹೇಳ್ಬೇಕು ನಾನು ಅನ್ನೋದು ಭಾವುಕ ಆಗ್ತಾಯಿದ್ದೀನಿ. I am really sorry. ಅವತ್ತಿನ ದಿನ ಹೋಗಿ ಪೂಜೆ ಮಾಡಿದ್ವಿ, ಬಂದ್ವಿ. ಬಟ್ ಎಲ್ಲೋ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸು, ದೇವಸ್ಥಾನ ಎಲ್ಲಿ ಕೈ ಬಿಟ್ಟು ಹೋಗುತ್ತೆ, ನಮ್ಮ ಪ್ರಯತ್ನ ಎಲ್ಲಿ ಕೈ ಬಿಟ್ಟು ಹೋಗುತ್ತೆ ಅನ್ನೋ ಒಂದು ಸಿಚುವೇಶನ್ ಬಂದು ಒದಗ್ತು ಒಂದು ವಾರದಿಂದ. ಸೊ TV ನೋಡ್ತಾ ಇದ್ದೆ ನಾನು. ಆ ಒಂದು ಪ್ರತಿಷ್ಠಾಪನೆ ನೋಡಿ ನಾನು ಸ್ವಾಮಿ ಸಮರ್ಥರ ದತ್ತ ಮಹಾರಾಜರ ಒಂದು ವಿಗ್ರಹನ ನನ್ನ ಜೀವನದಲ್ಲಿ ನಾನು ಪ್ರತಿಷ್ಠಾಪನೆ ಮಾಡ್ತೀನೋ ಇಲ್ವೋ ಅನ್ನೋದು ನೋವು ಬಂತು ನನಗೆ. ವೀಕ್ಷಕರೇ, ನೀವು ನಂಬಲ್ಲ, ಜಸ್ಟು ಕಣ್ಣಲ್ಲಿ ನೀರು ಹೋಯ್ತು, ಕಣ್ಣೀರು ಒರೆಸ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ದೆ. ಓನರ್ ಕಡೆಯಿಂದ ನನಗೊಂದು ಫೋನ್ ಬಂತು, ನಮ್ಮ ಕನ್ಸ್ಟ್ರಕ್ಷನ್ ಮಾಡುವಂಥ ಓನರ್ ಕಡೆಯಿಂದ, ಯಾಕೆ ಸಂತೋಷ್ ಸುಮ್ಮನಾಗೋಗ್ಬಿಟ್ರಿ, ಅದ್ರ ಮ್ಯಾಟ್ರೇ ಎತ್ತಾ ಇಲ್ಲಲ್ಲ ನೀವು ಅಂತೇಳಿ. ನಾನು ಏನಂದೆ ಅಂದರೆ, ಇಲ್ಲ ಅಣ್ಣ, ಯಾಕೋ ಒಂದು ಸ್ವಲ್ಪ ಮನ್ಸಿಗೆ ಸಮಾಧಾನ ಇರಲಿಲ್ಲ, ಸುಮ್ಮನಾಗೋಗ್ಬಿಟ್ಟಿದೆ. ಸರಿ ಆಯಿತು. ಜಾಗ ಮಾತ್ರ ಸೂಪರ್ ಆಗಿರೋ ಜಾಗ ವೀಕ್ಷಕರೇ ಅದು.
ಆ ಒಂದು ಅಯೋಧ್ಯೆಯ ಒಂದು ಇವತ್ತು ಪ್ರತಿಷ್ಠಾಪನಾ ಒಂದು ಕಾರ್ಯಕ್ರಮದ ದಿವಸ ಇವತ್ತು ನನಗೆ ಓನರ್ ಹೇಳಿದ್ರು, ಸೊ 3 ಲಕ್ಷ ನೀವು ಅಮೌಂಟ್ ಕೊಡಿ, ಸೊ ನಿಮಗೆ ನಾನು ಆ ಒಂದು ಜಾಗದ ಸಮೇತ ಅದನ್ನು ರೆಡಿ ಮಾಡಿ ಕೊಡ್ತೀನಿ. ಇದು ಲೀಸ್ ಅಮೌಂಟು. ಮುಂದೆ ನೀವು ಕನ್ಸ್ಟ್ರಕ್ಷನ್ ಮುಗಿಸ್ಕೊಂಡು ಒಂದು ದೊಡ್ಡ ಜಾಗ ಸಿಕ್ಕ ಮೇಲೆ ಆ ಒಂದು ದತ್ತಾತ್ರೇಯ ವಿಗ್ರಹ ಮತ್ತು ಸ್ವಾಮಿ ಸಮರ್ಥರ ವಿಗ್ರಹನ ಪ್ರತಿಷ್ಠಾಪನೆ ಮಾಡೋ ಸಮಯದಲ್ಲಿ ಆ ದುಡ್ಡನ್ನು ನಿಮಗೆ ನಾನು ರಿಟರ್ನ್ ಕೊಡ್ತೀನಿ ಅಂತ ಹೇಳಿದ್ರು ಅವರು. ಸೊ ವೀಕ್ಷಕರೇ, ದುಡ್ಡು ಯಾರಾದರೂ ಕೊಡ್ಬೋದು ಸೆಕೆಂಡ್ರಿ, ಬಟ್ ಜಾಗ ಕೊಟ್ಟು ಕಟ್ಟಿಸಿ ಕೊಟ್ಟು ಮುಂದೆ ಅಮೌಂಟು ನೀವು ಹೋಗುವಾಗ ನಾನು ನಿಮಗೆ ಅಮೌಂಟ್ ರಿಫಂಡ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅವರು. ನಿಜವಾಗಿ ಅದು ಇವತ್ತಿನ ದಿನ ಅದು ಏನು ಮಾತಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ನನಗೆ. ಸೊ ತುಂಬ ತುಂಬ ಖುಷಿ ಅನಿಸುತ್ತೆ. ಎಷ್ಟು ನನಗೆ ಖುಷಿಯಾಗೋಯ್ತು ಅಂದರೆ ಅವರು. ಸೊ ಒಂದು 3 ಲಕ್ಷ ರೂಪಾಯಿ ಅದಕ್ಕೆ ಖರ್ಚಾಗುತ್ತೆ. ಸೊ ಅದಾದ ಮೇಲೆ ಅಲ್ಲಿ ಒಬ್ಬ ಅರ್ಚಕರನ್ನ ಇಟ್ಟು ಒಂದು ಪೂಜೆ, ಹೋಮ, ಹವನಾದಿಗಳನ್ನು ಅಲ್ಲಿ ಮಾಡೋಕ್ಕೆ ಕಡಿಮೆ ಅಂದರು ವೀಕ್ಷಕರೇ, ಒಂದು ಹೆಚ್ಚು ಕಡಿಮೆ ನನ್ನ ಬಜೆಟ್ ಪ್ರಕಾರ ಒಂದು 4 ಲಕ್ಷ ರೂಪಾಯಿ, ಅಂದರೆ 7 ಲಕ್ಷ ರೂಪಾಯಿ ಈ ಒಂದು ಕಾರ್ಯಕ್ರಮಕ್ಕೆ ತಗಲುವಂತಹ ಖರ್ಚು. ನಾನು ಅಂದ್ಕೊಂಡಂಗೆ ಗಾಣಗಾಪುರದಿಂದ ಗುರುಗಳನ್ನ ಕರೆಸೋದು, ಸೊ ಹೋಮ, ಒಂದು ತುಂಬ ವಿಶೇಷವಾಗಿರ್ತಕ್ಕಂಥ ಆ ಒಂದು ಕಾನ್ಸೆಪ್ಟ್ ಥಾಟ್ಸ್ ಇದೆ ಮನಸ್ಸಲ್ಲಿ. ಸೊ ಏನು ನನ್ನ ಬಾಯಿ ಬರ್ತಾ ಇಲ್ಲ ಇದನ್ನು ಏನು ಮಾತಾಡೋದು, ಏನು ಹೇಳೋದು ಅಂತೇಳಿ. ಸೊ ತುಂಬ ಇಷ್ಟು ಇವತ್ತಿನ ದಿನ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ವೀಕ್ಷಕರೇ. ಇದು ಎಲ್ರಿಗೂ ಒಂದು ಕೈ ಮುಗಿದು ನಾನು ರಿಕ್ವೆಸ್ಟ್ಮೆಂಟ್ ಮಾಡ್ಕೊಳ್ಳೋದು ಒಂದೇ ವೀಕ್ಷಕರೇ. ಸೊ ಒಂದು ಇವತ್ತಿನ ದಿನ ರಾಮ ವಿಗ್ರಹ, ರಾಮಲಲ್ಲಾನ ಒಂದು ಮೂರ್ತಿ ವಿಗ್ರಹದ ಪ್ರತಿಷ್ಠಾಪನೆ ದಿವಸ ಒಂದು ನಾನು ದೇವಸ್ಥಾನಕ್ಕೆ ಕೈ ಹಾಕುವಂಥ ಒಂದು ನನ್ನಿಂದ ಆ ಮಹಾರಾಜರು ಮಾಡಿಸ್ಕೊತಾರಲ್ಲ ಅನ್ನೋದು ತುಂಬ ದೊಡ್ಡ ವಿಷಯ ವೀಕ್ಷಕರೇ. ಇದು ಕಣ್ಣೀರು, ಆನಂದ ಬಾಷ್ಪ ಅನ್ಕೋಬೋದು ನಾನು. It's a great miracle in my life. ಅದು ಒಂದು ಚಿಕ್ಕದಾಗಿರಲಿ ದೇವಸ್ಥಾನ, ನನ್ನ ಕೈಯಿಂದ ಇದನ್ನು ಮಾಡಿಸ್ತಾ ಇದ್ದಾರಲ್ಲ, ಕೋಟಿ ಕೋಟಿ ನಮಸ್ಕಾರ ಆ ದತ್ತ ಮಹಾರಾಜರಿಗೂ ಸ್ವಾಮಿ ಸಮರ್ಥರಿಗೂ. ಸೊ ಇಷ್ಟು ಜನ ವೀಕ್ಷಕರು, ನಿಮ್ಮೆಲ್ಲರ ಒಂದು ಸಹಾಯ ಸಹಕಾರ ಖಂಡಿತವಾಗಿಯೂ. ಈಗಾಗಲೇ ಎಷ್ಟೋ ಜನ ನೀವು ಮಾತು ಕೊಟ್ಟಿದ್ದೀರ, ನಾವು ದೇವಸ್ಥಾನ ಕೈ ಸೇರಿಸ್ತೀವಿ ಅಂಥೇಳಿ. ವೀಕ್ಷಕರೇ, ನಿಜವಾಗೂ ಇದು ನನ್ನ ಕೆಲಸ ಅಲ್ಲ, ಬರೀ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿದ್ದೀನಿ. It's not my work. I humble request. ಇದು ಎಲ್ಲರೂ ಒಂದೊಂದು ಇಟ್ಟಿಗೆನೂ ಇಟ್ಟಿರ್ತಕ್ಕಂಥ ಒಂದು ದೇವಸ್ಥಾನ. ನಾನು ಈ ಮಟ್ಟಕ್ಕೆ ಹೋಗ್ತೀನಿ ಅನ್ನೋದು ನಾನು ಕನಸು ಕೂಡ ಕಂಡಿರಲಿಲ್ಲ. ನಾನು ಏನು ಅಸಾಧ್ಯನೇ ಇಲ್ಲ ಇದು ನನ್ನಿಂದ. ಆದರೆ ಸ್ವಾಮಿಯ ಚಿತ್ತ ಅದು. ಇಷ್ಟು ದಿನ ಅವ್ರಿಗೆ ಸ್ನಾನ ಮಾಡಿಸಿ ಅಭಿಷೇಕ ಮಾಡಿರೋ ಈ ಕೈಗಳು ಧನ್ಯ. ಇನ್ನೊಂದು ಕಡೆ ಬಿಗ್ಗೆಸ್ಟ್ ಫೀಲಿಂಗ್ ಏನಿದೆ ಅಂದರೆ, ಇಷ್ಟು ದಿವಸ ನನ್ನ ಜೊತೆಗಿದ್ರು ಅವರು, ನನ್ನ ಮನೆಯಲ್ಲಿದ್ದರು. ಇವಾಗ ನನ್ನ ಮನೇನ ಬಿಟ್ಟು ಹೋಗ್ತಾ ಇದ್ದಾರಲ್ಲ ಅನ್ನೋದು ದೊಡ್ಡ ನೋವು ನನಗೆ. ಅದು ಆ ನೋವು ಎಷ್ಟು, ಒಂದು ಕಡೆ ದೇವಸ್ಥಾನಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಇನ್ನೊಂದು ಒಂದು ಕಡೆ ಖುಷಿ ಇದ್ದರೆ, ಇನ್ನೊಂದು ಎಲ್ಲೋ ನನ್ನ ಮನೆಯಿಂದ ಹೊರಗಡೆ ಹೋಗ್ತಾ ಇದ್ದಾರಲ್ಲ ಅನ್ನೋ ಒಂದು ದೊಡ್ಡ ನೋವು. ಇಲ್ಲಿ ಪ್ರತಿ ದಿವಸ ನನ್ನ ಎಕ್ಸ್ಪೀರಿಯನ್ಸ್ ಹೇಳ್ತೀನಿ ವೀಕ್ಷಕರೇ ನಿಮಗೆ. ಆ ವಿಗ್ರಹಕ್ಕೆ ಸ್ನಾನ ಮಾಡಿಸುವಾಗ, ಅವ್ರಿಗೆ ಊಟ ಮಾಡಿಸುವಾಗ, it's my feel. ಅದು ಹೆಂಗಿರ್ತಾ ಇತ್ತು ಅಂದರೆ, ಜೀವಂತವಾಗಿ ಮಹಾರಾಜರು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಅವ್ರಿಗೆ ನಾನು ಊಟ ಮಾಡಿಸ್ತಾ ಇದ್ದೀನಿ. ದತ್ತ ಮಹಾರಾಜರು ಇಲ್ಲಿ ಬಂದು ಕೂತ್ಕೊಂಡಿದ್ದಾರೆ, ಅವ್ರಿಗೆ ಊಟ ಮಾಡಿಸ್ತಾ ಇದ್ದೀನಿ ಅನ್ನೋ ಒಂದು ಫೀಲ್, ಆ ನೋವು, ಆ ಒಂದು ಖುಷಿ ಇರ್ತಾ ಇತ್ತು. But because very sad day, so ಇನ್ನು ಮುಂದೆ ಅವರು ನನ್ನ ಮನೆಯಲ್ಲಿರಲ್ಲ ಅನ್ನೋದೊಂದು ನೋವಿದೆ. ನಿಜವಾಗಿ ವೀಕ್ಷಕರೇ, ಕೋಟಿ ಕೋಟಿ ನಮಸ್ಕಾರ.
ನನ್ನ ತಾಯಿಗೆ. ಯಾಕಂದರೆ will be ಒಂದು ಗ್ರೇಟ್ ಎಕ್ಸ್ಪೀರಿಯನ್ಸ್. ಅಂದರೆ ನಾನು ಬೆಳಗ್ಗೆ 4 ಗಂಟೆಗೆ ಹೇಳಿಲ್ಲ ಅಂತಂದರೆ ನೀರು ಹಾಕಿ ಎಬ್ಸೋರವರು. ಒಂದು ದೇವರ ಬಗ್ಗೆ ಇಂಟ್ರೆಸ್ಟ್ನ ಒಲವನ್ನು ತೋರಿಸೋ ಥರ ಮಾಡಿರ್ತಕ್ಕಂಥ ನನ್ನ ತಾಯಿಗೆ ನಾನು ಸದಾ ಚಿರಋಣಿ. ನಮ್ಮ ತಂದೆ ತಾಯಿ ಕೋಟಿ ಕೋಟಿ ನಮಸ್ಕಾರ ಅವ್ರಿಗೆ, ನನ್ನನ್ನು ಈ ದಾರಿಗೆ ತಂದಿದ್ದಾರೆ. ಸೊ ಎಷ್ಟೋ ನಿನ್ನೆ ಒಬ್ಬರು ಕಾಲ್ ಮಾಡಿ ಹೇಳಿದ್ರು, ಇಲ್ಲ ಸಂತೋಷ್ ಅಣ್ಣ ನಿಮ್ಮ ಮಾತೆಲ್ಲ ಶಕ್ತಿ ಇದೆ, ನಿಜವಾಗಿಯೂ ನಾನು ಅದಕ್ಕೆ ಯೋಗ್ಯನೋ ಅಯೋಗ್ಯನೋ ನನಗೆ ಗೊತ್ತಿಲ್ಲ ರೀ. ಬಟ್ ಪ್ರತಿ ಸ್ಪೀಚಲ್ಲೂ ನಾನು ಮಹಾರಾಜ್ರ ಹತ್ರ ಕೇಳ್ಕೊಳ್ಳೋದಂದೆ ನನ್ನ ನಾಲ್ಗೆ ಮೇಲೆ ನೀವು ಕೂತ್ಕೋಬೇಕು ಅಂತ. ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಯಾವ ವಿಡಿಯೋನು ನಾನು ಕಣ್ಣಲ್ಲಿ ನೀರು ಹಾಕ್ಕೊಂಡು ಯಾವತ್ತೂ ಮಾಡಿಲ್ಲ. It's a live. ನನಗೆ ಇವತ್ತು ಆಗಿರ್ತಕ್ಕಂಥ ಖುಷಿ ಇದೆಯಲ್ಲ, ಬಹುಶಃ ಯಾವತ್ತೂ ಆಗೇ ಇಲ್ಲ ನನಗೆ ಇಷ್ಟು ದಿವಸ. ಅಲ್ಲಿ ಅಯೋಧ್ಯೆಯಲ್ಲಿ ಒಂದು ರಾಮಲಲ್ಲಾನ ಪ್ರತಿಷ್ಠಾಪನೆ ಕಾರ್ಯಕ್ರಮ, ಇವತ್ತು ನಮ್ಮ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಮಾತುಕತೆಗಳು ನಿಜವಾಗಿಯೂ ಕೈ ಎತ್ತಿ ಮುಗಿಬೇಕು ಮಹಾರಾಜರಿಗೆ. ಓಕೆ ವೀಕ್ಷಕರೇ, ಖಂಡಿತವಾಗಿಯೂ ಇದು ಯಾವುದು ದುಡ್ಡಿನಗೋಸ್ಕರ ಮಾಡ್ತಾ ಇರುವಂಥ ಒಂದು ಕೆಲಸ ಅಲ್ಲ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನನ್ನ ಥಾಟ್ಸು. ದೇವ್ರು ನನಗೆ ಚೆನ್ನಾಗಿಟ್ಟಿದ್ದಾನೆ. ಬಟ್ ದೇವಸ್ಥಾನದ ಕೆಲಸ ಅಂತ ಬಂದಾಗ ನಂದಲ್ಲ ವೀಕ್ಷಕರೇ, ಇದು ಎಲ್ರಿಗೂ ಕೈ ಮುಗಿದು ರಿಕ್ವೆಸ್ಟ್ಮೆಂಟ್ ಮಾಡ್ಕೋತಾ ಇದ್ದೀನಿ. ನೀವು ಹಾಕೋ 10 ರೂಪಾಯಿ ಕೂಡ ಈ ದೇವಸ್ಥಾನಕ್ಕೆ ಒಂದು ಹಿಡಿ ಮಣ್ಣು ಕೊಟ್ಟಂಗೆ ನೀವು 10 ರೂಪಾಯಿ ಕೊಟ್ಟರು ಇಲ್ಲಿ ಯಾವುದೇ ತರಹದ ವ್ಯವಹಾರ ಆಗಲಿ ಲಾಭದ ದೃಷ್ಟಿಯಿಂದ ಇದನ್ನು ಮಾಡ್ತಾ ಇಲ್ಲ. ಪ್ರತಿಯೊಂದು ದುಡ್ಡಿಗೂ ಅಕೌಂಟ್ ಮುಖಾಂತರ ಡೀಟೇಲ್ಸ್ ಇರುತ್ತೆ. ನೀವು ಯಾವಾಗ ಕೇಳಿದ್ರು ಲೆಕ್ಕ ನಿಮ್ಮ ಮುಂದೆ ವಾಟ್ಸಪ್ಪಿಗೆ ನಾವು ಕಳಿಸ್ತಿದ್ದೀವಿ, ಇದಕ್ಕಿಷ್ಟು ಕೊಟ್ಟಿದ್ದೀವಿ, ಇದಕ್ಕಿಷ್ಟು ಕೊಟ್ಟಿದ್ದೀವಿ, ಎಲ್ಲನೂ ಲೆಕ್ಕ ಇಟ್ಟಿರ್ತೀವಿ ಇಲ್ಲಿ ವೀಕ್ಷಕರೇ. ಪ್ರತಿಯೊಬ್ಬ ಕೊಟ್ಟಿರ್ತಕ್ಕಂಥ 10 ರೂಪಾಯಿಗೂ ಸ್ವಾಮಿ ಸಮರ್ಥರ ದತ್ತ ಮಹಾರಾಜರಿಗೆ ಒಂದು ಬೆಲೆ ಇದೆ, ಆ ಒಂದು ದುಡ್ಡಿಗೆ ಒಂದು ಬೆಲೆ ಇದೆ ವೀಕ್ಷಕರೇ. ಮತ್ತು ಇನ್ನೊಂದು, ಯಾರೇ ಅಮೌಂಟ್ ಕೊಟ್ಟರು ಅವ್ರ ಹೆಸರಲ್ಲಿ ಸ್ಲಿಪ್ನ ಬರೆದು ಆ ಸ್ಲಿಪ್ನ ನಾವು ಅವ್ರ ಮನೆಗೆ ಪೋಸ್ಟ್ ಮಾಡೋದು ಅಂತ ಸ್ವಾಮಿಯ ನಿರ್ಧಾರ ಆಗಿದೆ. ಅದರಲ್ಲಿ ಸ್ವಾಮಿ ಸಮರ್ಥರ ಮತ್ತು ದತ್ತ ಮಹಾರಾಜರ ವಿಗ್ರಹದ ಫೋಟೋಗ್ರಫಿ ಇರುತ್ತೆ. ಅದು ನಿಮ್ಮ ಕ್ಯಾಶ್ ಕೌಂಟ್ರಲ್ಲಿ ಇಡಿ, ಖಂಡಿತವಾಗ್ಲೂ it's a positive use. ಅದನ್ನು ಅಷ್ಟೇ ಒಂದು ದೈವಿ ಆಶೀರ್ವಾದದಿಂದ ಪ್ರತಿಯೊಂದು ಪೋಸ್ಟ್, ಪ್ರತಿಯೊಂದು 10 ರೂಪಾಯಿ ಕೊಟ್ಟರು ನಿಮಗೆ ನಾವು ಅದನ್ನು ತಲುಪಿಸ್ಬೇಕು ಅನ್ನೋದು ನಮಗೆ ಒಂದು ದೃಷ್ಟಾಂತ ಇದೆ. ಖಂಡಿತವಾಗಿಯೂ ಅದರಿಂದ ನಿಮ್ಮ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ವಿಡಿಯೋವರೆಗೂ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜಯ ಜಯ ಸ್ವಾಮಿ ಸಮರ್ಥ.